ಇವತ್ತು ನಾನು ನಿಮಗೆ ಫೇಮಸ್ ಅಕ್ಷಯ ಧಮ್ ಬಿರಿಯಾನಿ ಬಳಿ ಬಂದಿದ್ದೇನೆ. ಇದು ಎಲ್ಲಿ ಬರುತ್ತೆ ಗುರು ಅಂತ ನೀವು ಕೇಳಬಹುದು. ಆ್ಯಕ್ಚುಲಿ ಹೊಸಕೋಟೆ ಟೋಲ್ ಗೇಟ್ ಬಳಿ ಬರುತ್ತೆ. ನೀವು ಲೆಫ್ಟ್ ಸೈಡಲ್ಲಿ ಒಂದು ಚಿಕನ್ ಬಿರಿಯಾನಿ ಪಾತ್ರೆಯನ್ನು ನೋಡಿದ್ರಿ, ಈಗ ರೈಟ್ ಸೈಡಲ್ಲಿ ನೀವು ಮಟನ್ ಬಿರಿಯಾನಿ ದೊಡ್ಡ ಪಾತ್ರೆಯನ್ನು ನೋಡ್ತಾ ಇದ್ದೀರಿ. ಅಲ್ಲಿ ಕಸ್ಟಮರು ತುಂಬಿಕೊಂಡಿದ್ದಾರೆ ಇಸ್ಕೊಳ್ಳೋಕ್ಕೆ. ಈಗ ಬನ್ನಿ, ಒಳಗಡೆ ಯಾವ ಮಟ್ಟಿಗೆ ಜನ ತುಂಬಿರ್ತಾರೆ ಈ ಒಂದು ಹೋಟೆಲಲ್ಲಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೊರಡ್ತೇನೆ. ನೋಡಿ, ಇಲ್ಲಿಗೆ tanisha kuppanda ಅವರು ಕೂಡ ಬರ್ತಾ ಇದ್ದಾರೆ ಊಟ ಮಾಡೋಕ್ಕೆ. ಇಲ್ಲಿಯ ಬಿರಿಯಾನಿಯನ್ನು ಸವಿದು ಟೇಸ್ಟನ್ನು ನೋಡೋಕ್ಕೆ ಬರ್ತಾ ಇದ್ದಾರೆ. ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸೇ ತೋರಿಸ್ತೀನಿ. ಈಗ ಸದ್ಯಕ್ಕೆ ನಾವು ಊಟ ತಗೊಂಡ್ವಿ, ತಿಂತಾ ಇದ್ದೀವಿ. ಎಸ್, ನಾವು ತಗೊಂಡಿರ್ತಕ್ಕಂಥದ್ದು mutton biryani. Yes, mutton biryani actually ಇಲ್ಲಿ ಇನ್ನೂರ ಎಂಬತ್ತು ರೂಪಾಯಿ ಗುರು. ಇನ್ನೂರ ಎಂಬತ್ತು ರೂಪಾಯಿಗೆ ನಿಜವಾಗ್ಲೂ ಒಂದು ಸಾರಿ ಒಂದು ಬಿರಿಯಾನಿ ತಗೊಬಿಟ್ರೆ ಸಾಕು, ಹೊಟ್ಟೆ ತುಂಬೋಗುತ್ತೆ. ಯಾಕೆಂದರೆ ಇನ್ನು ತಿನ್ನಬೇಕು ಎಕ್ಸ್ಟ್ರಾ ಅಂತ ಅನಿಸೋದೇ ಇಲ್ಲ. ಆ ಮಟ್ಟಿಗೆ ರೈಸನ್ನು ಕೊಡ್ತಾರೆ, ಮತ್ತು ಮಟನನ್ನು ಕೊಡ್ತಾರೆ, ಜೊತೆಗೆ ಸೇರ್ವ ಕೊಡ್ತಾರೆ, ಜೊತೆಗೆ ನಿಮಗೆ ಗೊತ್ತಿದೆಯಲ್ಲ ಮೊಸರು ಬಜ್ಜಿನೂ ಕೂಡ ಕೊಡ್ತಾರೆ, ಕಬಾಬು ಕೂಡ ಎಕ್ಸ್ಟ್ರಾ ತಗೋಬೋದು. ಎಸ್, ಆದರೆ ಟೇಸ್ಟ್ ಮಾತ್ರ ನಾನು ಅಂದ್ಕೊಂಡಿದ್ದೆ ಏನಿರ್ಬೋದು ಈ ಮಟ್ಟಿಗಿನ ಜನ ಇಲ್ಲಿಗೆ ಬರ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡಿದ್ದೆ. ಟೇಸ್ಟ್ ಮಾತ್ರ ಸಖತ್ತು ಗುರು, ಸಖತ್ತು ಸಖತ್ತು. ಅಂದಾಗೆ ಈ ಒಂದು ಹೋಟೆಲ್ಗೆ ಜನ ಎಲ್ಲೆಲ್ಲಿಂದಲೂ ಹುಡಿಕೊಂಡು ಬರ್ತಾರೆ. ಯಾಕೆ ಅಂತಂದರೆ akshaya dum biriyani ಅಂದರೆ ಸಿಕ್ಕಾಪಟ್ಟೆ ಫೇಮಸ್ಸು. ಅದರಲ್ಲೂ ಹೊಸಕೋಟೆಲಿ ಇರ್ತಕ್ಕಂಥ ಈ ಒಂದು ಅಕ್ಷಯ ದಮ್ ಬಿರಿಯಾನಿಯನ್ನು ನೋಡಿ ತುಂಬ ಕಡೆ ಕಾಪಿ ಮಾಡಿದ್ದಾರೆ. ಈ ಒಂದು ಹೊಸಕೋಟೆ ಟೋಲ್ ಗೇಟ್ಗಳಿ ಅಂದರೆ ಟೋಲು ಕಟ್ತೀವಲ್ವ ನಾವು, ಈಗ ಕೆ ಆರ್ ಪುರಮಿಂದ ಸೀದಾ ಬರ್ತೀವಿ, ಸೀದಾ ಬಂದ್ಬಿಟ್ಟು ಹೊಸಕೋಟೆ ಟೋಲ್ ಹತ್ರ ಟೋಲ್ ಕಟ್ಬಿಟ್ಟು ಸ್ವಲ್ಪ ಮುಂದೆ ಹೊರಟ್ರೆ ಲೆಫ್ಟ್ ಸೈಡಲ್ಲೇ ಈ ಒಂದು akshaya dum biriyani ಅಂತ ಸಿಗುತ್ತೆ. ಇಲ್ಲಿ ಯಾರನ್ನು ಕೇಳಿದ್ರು ಹೇಳ್ತಾರೆ, ಈ ಟೋಲ್ ಬಳಿ ಕೇಳ್ಬಿಟ್ರೆ ಸಾಕು akshaya dum biriyani ಹೋಟೆಲ್ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಜನ ಹೇಳ್ಬಿಡ್ತಾರೆ. ಮಾತ್ರ ಟೇಸ್ಟ್ ಮಾತ್ರ ಸಖತ್ತು, ಜನನೂ ಸಿಕ್ಕಾಪಟ್ಟೆ ಗುರು. ಈಗ ಸದ್ಯಕ್ಕೆ ಈ ಹೋಟೆಲಲ್ಲಿ ಯಾವ ಮಟ್ಟಿಗೆ ಜನ ತಿಂತಾ ಇದ್ದಾರೆ ನೀವು ನೋಡ್ತಾ ಇರ್ಬೋದು. ಯಾಕೆಂದರೆ ಈ ಮಟ್ಟಿಗಿನ ರಶ್ ಇದ್ದೇ ಇರುತ್ತೆ. tanisha kuppanda ಅವರು ಕೂಡ ಇದೇ ತಾನೇ ಬಂದಿದ್ದಾರೆ. ಬನ್ನಿ, ಸದ್ಯಕ್ಕೆ ಇವಾಗ ನಮ್ಮ ಊಟದ ರುಚಿ ನೀವು ನೋಡಿದ್ರಿ ಯಾವ ಮಟ್ಟಿಗೆ ಇದೆ ಅಂತ. ಈಗ tanisha kuppanda ಅವರು ಇದೇ ಒಂದು ಹೋಟೆಲ್ಗೆ ಬಂದಿದ್ದಾರೆ. ಅವರ ರುಚಿಯನ್ನು ಕೂಡ ನಾವು ನೋಡೋಣ. ಈಗ ಸದ್ಯಕ್ಕೆ ಮಾತಾಡ್ತಾ ಇದ್ದೀನಿ. ಈಗ ನಾನು ಅವರ ಬಳಿ ಹೊರಟ ಮೇಲೆ ಆ್ಯಕ್ಚುಲಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಅವರು ಸವಿಯುವ ರುಚಿಯಾಗಿರ್ಬೋದು. ಅಲ್ಲಿ ಆ್ಯಕ್ಚುಲಿ ಓನರು ಕೂಡ ಇರ್ತಾರೆ. ಆ ಒಂದು ಸಂದರ್ಭನೂ ಕೂಡ ನಾನು ನಿಮಗೆ ತೋರಿಸ್ತಾ ಹೊರಡ್ತೇನೆ. ಈಗ ಸದ್ಯಕ್ಕೆ tanisha kuppanda ಹತ್ರ ಹೋಗೋಣ ಬನ್ನಿ. ಆ್ಯಕ್ಚುಲಿ ಈಗ ನೀವು ನೋಡ್ಬೋದು ಜನ ಹಾಗೆ ಬನ್ನಿ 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 ಇಲ್ಲಿ ಕೂತಿದ್ದಾರೆ ನೋಡಿ tanisha kuppanda ಅವರು. ಜನ ಎಲ್ಲ ತುಂಬಿಕೊಂಡಿದ್ದಾರೆ. ಸೆಲೆಬ್ರಿಟಿ ಅಂದರೆ ಕಮ್ಮಿನಾ? ಎಸ್, ಈಗ ಜನಗಳು ತುಂಬಿಕೊಂಡಿದ್ದಾರೆ. ಇಲ್ಲಿ ಬಿರಿಯಾನಿಯನ್ನು ತೆಗೆದುಕೊಂಡಿದ್ದಾರೆ. ಇವಾಗ ಮುಂದಕ್ಕೆ ನಾನೇನು ಹೇಳಲ್ಲ, ಇದಾದ ನಂತರ ಕೊನೆಯವರೆಗೂ ನೀವು ನೋಡಿ ಕಮೆಂಟ್ಸನ್ನು ಹಾಕಿ. ನಮಸ್ಕಾರ.
ಅಲ್ಲ, ನೀವು ಮಟನ್ ತಿನ್ನಲ್ಲ, ಚಿಕನ್ ಚಿಕನ್ ಬಿರಿಯಾನಿ ಒಂದು ಆ ಪಾಟ್ ಎಕ್ಸ್ಟ್ರಾ.
ಏನ್ ಮಾಡ್ಲಿ? ಅಲ್ಲ, ಇವರು ಬೇರೆ ಬಿಡ್ದಂಗ್ ವಿಡಿಯೋ ಮಾಡ್ತಾರೆ. ಆ ಎಲ್ಲರೂ ಪಕ್ಕ ತಿಂತಾರೆ ಅಂತ ಅನ್ಕೊಂತಾರೆ.